ಇವತ್ತು ಯಾವ ತರ ಆಗ್ತದೆ, ಅದಕ್ಕೆ ನಾವು ಒಂದು ಡೆಮಾಕ್ರಸಿಯ ನೈತಿಕತೆನ ಕಾಪಾಡಬೇಕಂತಂದ್ರೆ ಇವತ್ತು ನಾವು ಕಾಂಗ್ರೆಸ್ಸನ್ನು ಬೆಂಬಲಿಸಬೇಕು. ವಿವಾದ ಇದ್ದದ್ದು ಮುನ್ನೂರ ಎಪ್ಪತ್ನಾಲ್ಕು ಮುನ್ನೂರ ಎಪ್ಪತ್ತಕ್ಕೆ ಮಾತ್ರ. ಸಂವಿಧಾನದ ಬಗ್ಗೆ ಎಲ್ಲೂ ಕೂಡ ವಿವಾದ ಸಂವಿಧಾನ ಸರಿ ಇಲ್ಲ ಅಂತ ಎಲ್ಲೂ ಹೇಳಿಲ್ಲ. ಕೆಲವೇ ಒಂದು ಇಬ್ಬರು ಮೂರು ಜನ ಇಲ್ಲಿ ಕೂಗಾಡ್ಕೊಂಡು ತಿರುಗಾಡ್ತಿದ್ದಾರೆ. ಸರಿಯಾದ ಇವತ್ತು ಯಾರ ಸಂವಿಧಾನದ ರಕ್ಷಣೆ ಪಡೆದಿದ್ದೀವಿ, ನಮ್ಮ ಹೃದಯಕ್ಕೆ ಗಾಯ ಆಗಿದೆ. ಚಿಕ್ಕಮಗಳೂರಲ್ಲಿ CT ರವಿಗೆ ಬುದ್ಧಿ ಕಲಿಸಿದೀವಿ. ನಮ್ಮ ಸರ್ಕಾರ ಆ ಸಂವಿಧಾನ ಬಂದಾಗ ಏನಾದರೂ ಬಿಜೆಪಿ ಸರ್ಕಾರ ಇದ್ರೆ ನಾವು ಈ ಸಂವಿಧಾನ ಒಪ್ಕೊಳ್ತಿರಲ್ಲ ಅನ್ನೋ ಮಾತನ್ನ ಸಿ ಟಿ ರವಿ ಹೇಳಿದ್ರು. ನಾವು ಸರಿಯಾಗಿ ಬುದ್ಧಿ ಕಲಿಸಿದ್ವಿ, ಇನ್ನು ಗಾಯ ವಾಸಿಯಾಗಿಲ್ಲ, ಇನ್ನೊಂದು ಚುನಾವಣೆ ಕೂಡ ನಾವು ಬುದ್ಧಿ ಕಲಿಸ್ತೀವಿ. ಇವತ್ತು ಈ ತರ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಏನು ಇವು ಧರ್ಮಾಧಾರಿತ ಸರ್ಕಾರ ತರಬೇಕಂತ ಪ್ರಯತ್ನ ಮಾಡ್ತಿದ್ದಾರೆ. ಅದು ಪಾಕಿಸ್ತಾನದ ಧರ್ಮಾಧಾರಿತ ರಾಜಕಾರಣಿಗಳಿದಾವೆ, ಸಂವಿಧಾನ ಇದೆ, ಅಲ್ಲೆಲ್ಲ ಪ್ರಧಾನಮಂತ್ರಿ ಆದ್ರೆ ದೇಶ ಬಿಟ್ಟು ಹೋಗ್ತಾರೆ, ಅದ್ರ ಜೈಲಿಗೆ ಹೋಗ್ತಾರೆ. ಅದು ನಮ್ಮ ಡೆಮಾಕ್ರಸಿಲಿ ಯಾರು ಎಲ್ಲ ಸೇಫು ಅಂತ ಒಂದು ಸಂವಿಧಾನ ಒಂದು ಕೆಟ್ಟ ಕೆಟ್ಟದಾಗ ಮಾತಾಡ್ ತಿರುಗಾಡ್ತಾರೆ. ಒಳ್ಳೆ ಮುಂದಿನ ದಿನಗಳಲ್ಲಿ ಈ ವಿಚಾರ ಮತ್ತು ನಮ್ಮ ಗ್ಯಾರಂಟಿ ವಿಚಾರಗಳನ್ನ ನಾವು ಹಳ್ಳಿ ಹಳ್ಳಿಯಲ್ಲಿ ಹೇಳಿ ನಾವು ಈ ಮ- ಈ ಇಪ್ಪತ್ತು ಸೀಟು ಅಂತ ನಮ್ಮ ಸಾಹೇಬ್ರು ಏನು ಹೇಳಿದ್ರು ಅದನ್ನ ತರಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಮೂಡಿಗೆರೆಯಲ್ಲಿ ಕಳೆದ ಬಾರಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹದಿಮೂರು ಸಾವಿರ ಬಿಜೆಪಿ ಲೀಡ್ ತಗೊಂಡಿತ್ತು. ಆ ಹದಿಮೂರು ಸಾವಿರ ಈ ಸರಿ ಬರಲ್ಲ, ಖಂಡಿತ ಬರಲಿಕ್ಕೆ ಬಿಡಲ್ಲ. ನಾವು ಈ ಬಾರಿ ಕಾಂಗ್ರೆಸ್ಸಿನ ಹೆಚ್ಚು ಅಂತರ ತ- ತರಿಸಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನನ ಮಾಡ್ತೀವಿ ಅಂತ ಹೇಳ್ತಾ ಪಕ್ಷಕ್ಕೆ ಶಕ್ತಿ ಕೊಡೋಂಥ ಕೆಲಸನ ಖಂಡಿತ ನಾವೆಲ್ಲ ಸೇರಿ ಮಾಡ್ತೀವಿ.